ಪ್ರತಿ ಮ್ಯಾಚ್ ಥರ ನನ್ನ ಫೇವ್ರೇಟ್ ಜಾಗ ಇರುತ್ತಲ್ಲ ಇವೆಂಟಲ್ಲಿ, ಮತ್ತೆ ಅಲ್ಲೇ ಇಳ್ಕೊತೀನಿ. ಇವಾಗ ಇಳಿದ ತಕ್ಷಣ ಒಂದು ವೆಕ್ಟರ್ ಸಿಗುತ್ತೆ. ಒಬ್ಬನ್ನ ಏರಲ್ಲೇ ಹೊಡೆಯೋಣ ಅಂತ ನೋಡಿದೆ, ಆದರೆ ವೆಕ್ಟರಿಂದ ಕನೆಕ್ಟ್ ಆಗಿಲ್ಲ. ಕೆಳಗಡೆ ಬೇರೆ ಫೈಟ್ ಆಗ್ತಾ ಇರುತ್ತೆ, ಬೇಗ ಕೆಳಗಡೆ ಹೋಗ್ಬಿಡ್ತೀನಿ. ಗುರು ಫೈರ್ ಸೌಂಡ್ ಕೇಳಿದ್ರಲ್ಲ, ಈ ಫೈರ್ ಸೌಂಡಲ್ಲಿ ಯಾರು ಎಲ್ಲೆಲ್ಲಿಂದ ಬರ್ತಾರೆ ಅಂತ ಗೊತ್ತೇ ಆಗಲ್ಲ ಗುರು, ಆ ಥರ ಬರುತ್ತೆ ಫೈರ್ ಸೌಂಡು. ಹುಷಾರಾಗಿ ನೋಡ್ಕೊಂಡಿರ್ಬೇಕಷ್ಟೇ. ಅದೇ ಥರ ತುಂಬ ಮ್ಯಾಚ್ ನಾನು ಅದೇ ತಿಂದಿದ್ದೀನಿ ಫೈರ್ ಸೌಂಡ್ ಗೊತ್ತಾಗ್ದೇನೆ. ಸದ್ಯಕ್ಕೆ ಇಲ್ಲಿ ಇಬ್ರನ್ನ ಕ್ಲಿಯರ್ ಮಾಡ್ಕೊಂಡ ಇವ್ರ ಕ್ರೇಟ್ ಎಲ್ಲ ಲೂಟ್ ಮಾಡ್ಕೊಂಡು ಮೇಲೆ ಹೋಗೋಣ ಅಂತ ಹೋಗ್ತಾ ಇರ್ತೀನಿ. ಅಷ್ಟರಲ್ಲಿ ಕಾಲ್ ಬರುತ್ತೆ, ಪಟ್ ಅಂತ ಅದನ್ನ ರಿಜೆಕ್ಟ್ ಮಾಡಿ ಮೇಲೆ ಹೋಗ್ತೀನಿ. ಮೂರು ಜನ ಎನಿಮೀಸ್ ಕೂತಿರ್ತಾರೆ. ಇದರಲ್ಲಿ ಒಬ್ಬ ಡ್ಯಾಮೇಜ್ ಆದ, ಇಬ್ರು ನಾಕ್ ಆದ್ರು. ಅದರಲ್ಲಿ ಒಬ್ಬ ನಾಕ್ ಅಂಡ್ ಫಿನಿಶ್ ಕೂಡ ಮಾಡ್ಕೊಂಡ್ಬಿಟ್ಟೆ. ಇನ್ನೊಬ್ಬ ಇರ್ತಾನಲ್ಲ, ಇವನು ಬಂದು ಬೇಗ ಫಿನಿಶ್ ಮಾಡ್ಕೊಂಡ್ಬಿಡ್ತೀನಿ. ಇವ್ನು ಲಾಸ್ಟ್ ಕೊಡ್ನಲ್ಲ, ಇವನು ಆ ಮೂಲೆಯಲ್ಲಿ ಎಷ್ಟೊತ್ತಿಂದ ಕ್ಯಾಂಪ್ ಮಾಡ್ಕೊಂಡು ಕೂತಿದ್ದ ಗೊತ್ತಿಲ್ಲ. ನನ್ನ ಹತ್ರ ಡ್ಯಾಮೇಜ್ ತೊಗೊಂಬಂದವನು ಇವನ ಹತ್ರ ನಾಲ್ಕಾಗಿದ್ದ, ಅದನ್ನು ನಾನೇ ಕಿಲ್ ಚೋರ್ ಮಾಡಿಬಿಟ್ಟೆ. ಇವಂದು ಕಿಲ್ ಬಂತಲ್ಲ, ಸದ್ಯಕ್ಕೆ ಸಿಕ್ಸ್ ಕಿಲ್ ಆಯಿತು, ಇನ್ನೂ ಟ್ವೆಲ್ ಅಲೈವ್ ಇದೆ. ಬೇಗ ಬೇಗ ಎನಿಮಿ ಹುಡ್ಕೊಂಡು ಮುಂದೆ ಹೋಗ್ತೀನಿ. ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡಿದೆ, ಯಾರು ಕಾಣಿಸ್ಲಿಲ್ಲ. ಬೇರೆ ಕಡೆ ಎಲ್ಲಾದರೂ ಇದ್ದಾರ ಅಂತ ಮುಂದೆ ಹೋಗಿ ನೋಡೋಣ ಅಂತ ಹೋಗ್ತೀನಿ. ಇವನಲ್ಲಿ ಕುತ್ಕೊಂಡು ಇಷ್ಟೊತ್ತು ಏನು ಮಾಡ್ತಿದ್ದ ಗೊತ್ತಿಲ್ಲ, ನನಗೆ ಕಾಣಿಸ್ಬಿಟ್ನಲ್ಲ, ಆರಾಮಾಗಿ ನಾಕೊಂಡು ಫಿನಿಶ್ ಮಾಡ್ಕೊಂಬಿಟ್ಟ. ಇಲ್ಲಿ ಇವನೊಬ್ಬನೇ ಅನ್ಸುತ್ತೆ ಇದ್ದಿದ್ದು, ಯಾರು ಕಾಣಲ್ಲ. ಇನ್ನೇನು ಬೋಟ್ ಕಡೆ ಫೈಟ್ ಆಗ್ತಾ ಇತ್ತಲ್ಲ, ಅಲ್ಲಿ ಹೋಗೋಣ ಅಂತ ಪೋರ್ಟಲ್ ಹಾಕೊಂಡು ಹೋಗ್ಬಿಡ್ತೀನಿ. ಮುಂದೆ ಮನೇಲೆ ಎನಿಮೀಸ್ ಇದ್ರು. ನಾನು ನೇಡ್ ಮಾಡೋ ಗ್ಯಾಪಲ್ಲಿ ಅವನೇ ನಾನು ನೇಡ್ ಮಾಡಿ ಡ್ಯಾಮೇಜ್ ಮಾಡಿಬಿಟ್ಟ. ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡು ಈಲ್ ಆಗ್ತಾ ಇರ್ತೀನಿ. ನಾನು ಈಲ್ ಆಗೋ ಗ್ಯಾಪಲ್ಲೇ ಇಲ್ಲೇ ಒಬ್ಬ ಬಂದು ಪುಷ್ ಮಾಡೋಕೆ ಬರ್ತಾನೆ ನೋಡಿ.
ನಾಲ್ಕು ಅದನ್ನು ನೋಡಿದ್ರಲ್ಲ, ಒಳಗಡೆ ಹೋಗಿ ಕಾಯ್ತಾ ಇದ್ದ. ಅಂದರೆ ಅವ್ನ ಟೀಮೇಟ್ ಇನ್ನೂ ರಿವೈವ್ ಮಾಡೋಕ್ಕೆ ಬಂದಿಲ್ಲ. ಯಾಕಂದರೆ ನಾನು ಅವ್ನು ಫಿನಿಶ್ ಮಾಡೋಕ್ಕೆ ಬಂದಾಗ ಅವ್ನು ಹೊಡಿಯೋಣ ಅಂತ ಅಲ್ಲೇ ಕಾಯ್ತಿದ್ದ ಅನಿಸುತ್ತೆ. ನನಗೆ ಗೊತ್ತಾಯ್ತಲ್ಲ, ನಾನು ಮೇಲಿಂದಾನೇ ಫಿನಿಶ್ ಮಾಡ್ಕೊಂಡೆ. ಕೆಳಗೆ ಜಂಪ್ ಆಗ್ತೀನಿ, ಅದೇ ಟೈಮ್ಗೆ ಅವ್ನು ಹೊಡಿಯೋಣ ಅಂತ ಬಂದ ನೋಡಿದ್ರಾ, ಆರಾಮಾಗಿ ಅವನು ಹೊಡೆದ್ಬಿಟ್ಟೆ. ಇಲ್ಲಿ ಒಳಗಡೆ ಬಂದು ಮುಂದೆ ಇರೋರ್ಗೆ ನೇಡ್ ಮಾಡೋಣ ಅಂತ ನೇಡ್ ಕುಕ್ ಮಾಡ್ತೀನಿ. ಎರಡು ಮೂರು ಗ್ರೆನೇಡ್ ಮಾಡಿದ್ರು ಒಬ್ಬರು ನಾಲ್ಕಾಗಲ್ಲ. ಅದಕ್ಕೆ ಪೋರ್ಟಲ್ ಹಾಕ್ಕೊಂಡು ಅವ್ರ ಮನೆ ಮೇಲ್ಗಡೆ ಹೋಗ್ಬಿಡ್ತೀನಿ. ಇಲ್ಲಿ ಬಂದು ನೋಡ್ತಾ ಇರ್ತೀನಿ, ಕೆಳಗಡೆ ಎರಡು ಫುಟ್ ಸ್ಟೆಪ್ ಬರ್ತಾ ಇರುತ್ತೆ. ಅಂದರೆ ಇನ್ನೊಬ್ಬ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಯಾಕಂದರೆ ಇಬ್ಬರೇ ಇರೋದು ನನ್ನ ಮನೆ ಕೆಳಗಡೆ. ನಾನಂತೂ ಕೆಳಗಡೆ ಹೋಗಲ್ಲ, ಯಾಕಂದರೆ ಕ್ಯಾಂಪ್ ಮಾಡಿರ್ತಾರೆ ಅವರು. ನೇಡೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಕನೆಕ್ಟ್ ಆಗಲ್ಲ. ಇಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇರ್ತೀನಿ. ಮುಂದೆ ಮನೇಲಿ ಇನ್ನೊಬ್ಬ ಇದ್ನಲ್ಲ, ಅವ್ನು ಒಳಗಡೆ ಒಳಗೆ ಹೋಗ್ತಾ ಇರ್ತಾನೆ. ಅವನು ಸದ್ಯಕ್ಕೆ ನಾಕ್ ಮಾಡ್ಕೊಂಬಿಟ್ಟೆ. ಇವರಂತೂ ಮೇಲೆ ಬರೋ ಸೀನೇ ಇಲ್ಲ ಅಂದ್ಕೊಳ್ಳಿ, ಯಾಕಂದರೆ ಆ ಥರ ಕ್ಯಾಂಪ್ ಮಾಡ್ಕೊಂಡು ಕೂತಿದ್ದಾರೆ. ನಾನು ತುಂಬ ಹೊತ್ತು ವೆಯ್ಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನೇ ಕೆಳಗಡೆ ಹೋಗ್ಬಿಡ್ತೀನಿ ನೋಡಿಯೋಣ ಅಂತ. ಪರವಾಗಿಲ್ಲ ಗುರು, ಇವನು ಗೇಮ್ ಸೆನ್ಸ್ ಚೆನ್ನಾಗಿದೆ. ಯಾಕಂದರೆ ಪೋರ್ಟಲ್ ಆಗ್ತಾ ನಾನು ಫ್ರೀ ಫೈರ್ ಮಾಡಿ ಲೋಡ್ ಮಾಡ್ತಿದ್ದೀನಿ ಅಂತ ಅವ್ನಿಗೆ ಗೊತ್ತಾಯಿತು. ಅದೇ ಟೈಮ್ ಪುಷ್ ಮಾಡೋಕ್ಕೆ ಬಂದ. ಆದರೆ ಇನ್ನೂ ಬುಲೆಟ್ಸ್ ಇತ್ತಲ್ಲ, ಆರಾಮಾಗಿ ಅವನು ಹೊಡೆದ್ಬಿಟ್ಟ. ಇವನು ಬಂದು ಕ್ಲಿಯರ್ ಮಾಡ್ಕೊಂಡು ಇನ್ನೇನು ಟೈಮ್ ಓವರ್ ಆಗ್ತಿದೆ, ಬೇಗ ಹೋಗಿ ಜೀನಿ ಓಪನ್ ಮಾಡಿ ರಿಕಾಲ್ ಕಾರ್ಡ್ ಎತ್ಕೊಳ್ಳೋಣ ಅಂತ ಹೋಗ್ಬಿಡ್ತೀನಿ.
ಇಲ್ಲಿ ಬಂದು ಜೀನಿ ಓಪನ್ ಮಾಡ್ತೀನಿ, ರಿಕಾಲ್ ಕಾರ್ಡ್ ಕೂಡ ಸಿಗುತ್ತೆ, ಹಂಗೆ ಪಿ ನೈಂಟಿ ಕೂಡ ಸಿಗುತ್ತೆ. ಇನ್ನೇನು ಲೇಟ್ ಮಾಡೋದು ಬೇಡ, ಬೇಗ ಹೋಗಿ ಎಕ್ಸಿಟ್ ಆಗೋಣ ಅಂತ ಎಕ್ಸಿಟ್ ಆಗಿಬಿಡ್ತೀನಿ. ಯಾವ ಸ್ನೇಹ ಪಕ್ಕದಲ್ಲಿ ಲ್ಯಾಂಡ್ ಆಗಿರ್ತೀನಿ, ಒಂದು ಬಗ್ಗಿ ಕೂಡ ಸಿಗುತ್ತೆ. ಆ ಬಗ್ಗಿ ಎತ್ಕೊಂಡು ಡೈರೆಕ್ಟಾಗಿ ಇವೆಂಟಲ್ಲಿ ಎನಿಮಿ ಇರ್ಬೋದು ಅಂತ ನೋಡೋಣ ಅಂತ ಹೋಗ್ಬಿಡ್ತೀನಿ. ಇವೆಂಟ್ ಹತ್ರ ಎಲ್ಲ ಬಂದು ಚೆಕ್ ಮಾಡಿದೆ, ಯಾರೂ ಕಾಣಿಸೋದಿಲ್ಲ. ಹಂಗೆ ಹೋಗ್ತಿರುವಾಗ ಮುಂದೆ ಗ್ಯಾರೇಜ್ ಹತ್ರ ಫೈರ್ ಸೌಂಡ್ ಬರುತ್ತೆ. ಈ ಗಾಡಿ ತೊಗೊಂಡು ಡೈರೆಕ್ಟಾಗಿ ಅಲ್ಲಿ ಹಾಕೊತೀನಿ ನೋಡಿ. ಇವನು ನಾಕ್ ಫಿನಿಶ್ ಮಾಡ್ಕೊಂಬಿಟ್ಟೆ. ಅದೇ ಟೈಮಿಗೆ ಇವೆಂಟಿಂದ ಫೈರ್ ಬಂತು. ನಾನು ಆವಾಗಲೇ ಚೆಕ್ ಮಾಡಿದೆ, ಆದರೆ ಯಾರು ಕಾಣಿಸಿಲ್ಲ. ಅಂದರೆ ಕ್ಯಾಂಪ್ ಹಾಕೊಂಡು ಕೂತಿದ್ರು ಅನ್ಸುತ್ತೆ. ಇವಾಗ ಏನು ಮಾಡ್ತೀನಿ ಹೇಳಿ, ಬೇಗ ಈಲಾಗ್ಬಿಟ್ಟು ಗಾಡಿ ತೊಗೊಂಡು ನಾನೇ ಹೋಗ್ಬಿಡ್ತೀನಿ ಇವೆಂಟ್ ಹತ್ರ. ಒಬ್ಬನ ನಾಕ್ ಮಾಡಿಬಿಟ್ಟೆ. ಅಲ್ಲಿ ಫೈಟ್ ಆಗ್ತಿದೆ ಅನ್ಸುತ್ತೆ ಬೇರೆ ಬೇರೆ ಸ್ಕ್ವಾಡು. ಡೈರೆಕ್ಟಾಗಿ ಬಂದುಬಿಡ್ತೀನಿ ಇಲ್ಲಿಗೆ ಪುಷ್ ಮಾಡೋಣ ಅಂತ. ಆದರೆ ಸ್ಮೋಕ್ ಒಳಗಡೆ ಫುಟ್ ಸ್ಟೆಪ್ ಕೇಳಿಸ್ತಾ ಇರುತ್ತೆ, ಯಾರು ಕಾಣೋದಿಲ್ಲ. ಒಂದು ಮೋಲಿ ಮಾಡ್ತೀನಿ. ಮೌಲಿಲಿ ಒಬ್ಬ ನಾಕಾಗ್ಬಿಟ್ನಾ, ಬೇಗ ಡ್ಯಾನ್ಸಿಂಗ್ ಗ್ರೆನೇಡ್ ಮಾಡಿ ಅವ್ರ ಮೇಲೆ ಪುಷ್ ಆಗೋಣ ಅಂತ ಹೋಗ್ಬಿಡ್ತೀನಿ. ಫಸ್ಟ್ ಒಬ್ಬ ನೋಡಿದ್ನಲ್ಲ, ಅವ್ನು ನೋಡಿದ್ರ, ಅವ್ನ ಮೇಲೆ ಇದ್ದವನು ಡ್ಯಾನ್ಸಿಂಗ್ ಗ್ರೆನೇಡ್ ಒಳಗೆ ಅವನಾಗೆ ಬಂದುಬಿದ್ದ. ಆರಾಮಾಗಿ ಅವ್ನು ನೋಡಿದೆ. ಇವನ್ಯಾರೋ ಗೊತ್ತಿಲ್ಲ, ಬೇರೆ ಟೀಮ್ ಅವ್ನು ಲಾಸ್ಟ್ ಒಬ್ಬ ಇದ್ದ ಅನ್ಸುತ್ತೆ. ಇವನು ಬಂದು ಜಂಪ್ ಮಾಡಿಬಿಟ್ಟ. ಇವಂಗೆ ನಾನು ಇಲ್ಲಿರೋದೇ ಗೊತ್ತಿಲ್ಲ, ಆರಾಮಾಗಿ ಇವನು ಹೊಡೆದ್ಬಿಟ್ಟೆ. ಇವ್ರ ಕೇಟಲ್ಲಿ ಬೇಜಾನ್ ಲೂಟ್ ಸಿಗುತ್ತಾ, ಸದ್ಯಕ್ಕೆ ಇಲ್ಲೆಲ್ಲ ಲೂಟ್ ಮಾಡ್ಕೊತೀನಿ. ಎನಿಮೀಸ್ ಯಾರು ಬರೋದಿಲ್ಲ. ಮತ್ತೆ ಇಲ್ಲಿಂದ ಗಾಡಿ ತೊಗೊಂಡು ಬೇರೆ ಕಡೆ ಎನಿಮೀಸ್ ಹುಡ್ಕೊಂಡು ಹೋಗ್ಬಿಡ್ತೀನಿ. ಹಾಗೆ ಒಬ್ರು ಕಮೆಂಟ್ ಮಾಡಿದ್ರು, ನೆಕ್ಸ್ಟ್ ಮ್ಯಾಚಿಂದ ಒಂದು ಸ್ನೈಪರ್ ಯೂಸ್ ಮಾಡಿ ಬ್ರೋ, ಸ್ನೈಪರ್ ಯೂಸ್ ಮಾಡೋದು ತೋರಿಸಿ ಅಂತ. ನಾನು ಆಡ್ತೀವಿ solo versus squad, so sniper use ಮಾಡೋಕ್ಕಾಗಲ್ಲ, ಯಾಕಂದರೆ ಎಮ್ ಫೋರ್ ಸ್ಪ್ರೇನೇ ಚೆನ್ನಾಗಿದೆ ನಂದು. ಸ್ನೈಪರ್ ಯೂಸ್ ಮಾಡಿದರೆ ಏನಾಗುತ್ತೆ ಗೊತ್ತಾ, ಈಗ ಯಾರ ಮೇಲಾದರೂ ಪುಷ್ ಮಾಡಿದರೆ ಫುಲ್ ಸ್ಕ್ವಾಡ್ ಇತ್ತು ಅಂದರೆ ಆಟೋಗನ್ ಒಂದು ರಿಲೋಡ್ ಬಂದ್ಬಿಡುತ್ತೆ. ಅಂದರೆ ಆ ರಿಲೋಡ್ ಮಾಡೋ ಗ್ಯಾಪಲ್ಲಿ ಸ್ನೈಪರಲ್ಲಿ ಹೊಡೆಯೋಕ್ಕಾಗಲ್ಲ. ಅದಕ್ಕೆ ನಾನು ಎರಡೂ ಎ ಆರ್ ಐ ಯೂಸ್ ಮಾಡೋದು. ಯಾವಾಗಾದರೂ ಡಿಯೋ ವರ್ಸಸ್ ಸ್ಕ್ವಾಡ್ ಆಡುವಾಗ ನಿಮಗೆ ಸ್ನೈಪರ್ ಆಡ್ ತೋರಿಸ್ತೀನಿ. ಮತ್ತು ಈ ಅಪ್ಡೇಟಲ್ಲಿ ನೋಡಿರ್ತೀರ, ಸ್ನೈಪರ್ ತುಂಬ ಜನ ಯೂಸ್ ಮಾಡಲ್ಲ. ಹಾಗಾಗಿ ಸ್ನೈಪರ್ ಬೇಗ ಕೂಡ ಸಿಗೋಲ್ಲ. ಸ್ನೈಪರ್ ಹುಡ್ಕೊಂಡು ಕುತ್ಕೊಂಡ್ರೆ ಟೈಮ್ ಕೂಡ ವೇಸ್ಟ್ ಆಗೋಗುತ್ತೆ. ಸದ್ಯಕ್ಕೆ ಎನಿಮಿ ಹುಡ್ಕೊಂಡು ಹಂಗೆ ಫಾರ್ಮ್ ರಿಕಾಲ್ ಹತ್ರ ಬಂದಿರ್ತೀನಿ. ಈ ರಿಕಾಲ್ ಹತ್ರ ಯಾರು ಕಾಣಲ್ಲ, ಅದಕ್ಕೆ ಸ್ವಲ್ಪ ಮುಂದೆ ಹೋಗೋಣ ಅಂತ ಹೋಗ್ತಾ ಇರ್ತೀನಿ. ಯಾರೋ ಒಬ್ಬ ಮಾನ್ಸ್ಟರ್ ಟ್ರಕ್ ತೊಗೊಂಬಂದು ಬಗ್ಗಿ ತೊಗೊಂಡು ಹೋಗೋಣ ಅಂತ ಬಂದಿರ್ತಾನೆ. ನಾನೇನೋ ಓಪನಲ್ಲಿ ಇಳ್ಬಿಟ್ಟೆ ಅವನಿಗೆ ಸ್ಪ್ರೇ ಮಾಡಿ ಉದ್ರುಸೋಣ ಅಂತ. ಆದರೆ ಒಂದು ಬುಲೆಟ್ ಕೂಡ ಕನೆಕ್ಟೇ ಆಗಿಲ್ಲ. ಅವನಂತೂ ಕವರಲ್ಲಿ ನಿಂತ್ಕೊಂಡು ಪೀಕ್ ಮಾಡಿ ಹೊಡೆಯೋಕ್ಕೆ ಟ್ರೈ ಮಾಡ್ದ. ಆದರೆ ಎಮ್ ಫೋರ್ ಇತ್ತಲ್ಲ, ನಾನು ಆರಾಮಾಗಿ ಹೊಡೆದ್ಬಿಟ್ಟೆ. ಅದೇ ಟೈಮಲ್ಲಿ ಅಲ್ಲಿ ಮುಂದೆ ಓಪನಲ್ಲಿ ಫೈರ್ ಸೌಂಡ್ ಬಂತು, ಕೇಳಿಸ್ತಾ ನಿಮಗೆ? ನಾನೇನು ಮಾಡ್ತೀನಿ, ಬೇಗ ತ್ರೀ ಸ್ಟೋರಿ ಮೇಲೆ ಪೋರ್ಟಲ್ ಹಾಕೊಂಡು ಹೋಗ್ಬಿಡ್ತೀನಿ.
ನೋಡಿದ್ರಲ್ಲ ಗುರು ಎಂಥ ಕ್ಯಾಂಪರ್ ಅಂತ, ಗಿಲ್ಲಿ ಸೂಟ್ ಹಾಕೊಂಡು ಹುಲ್ಲಲ್ಲಿ ಹೆಂಗೆ ಮಲ್ಗೋನೆ ಅಂತ. ನನಗೆ ಅವಾಗಲೇ ಫೈರ್ ಬಂತು, ಇಲ್ಲಾಂದರೆ ನಾನು ಓಪನಲ್ಲಿ ಹೋಗಿ ಹಾಕ್ಸ್ಕೊತಿದ್ದೆ ಅಂದ್ಕೊಳ್ಳಿ. ಪರವಾಗಿಲ್ಲ, ಹೆಂಗೋ ಇವನು ಹೊಡೆದಾಯ್ತು. ಸದ್ಯಕ್ಕೆ ನೈನ್ಟೀನ್ ಕಿಲ್ಸ್ ಆಗಿದೆ, ಇನ್ನು ಸೆವೆಂಟೀನ್ ಅಲೈವ್ ಇದೆಯಲ್ಲ, ಕಿಲ್ಸ್ ಮಾಡೋಣ ಅಂತ ಬೇಗ ಗಾಡಿ ಎತ್ಕೊಂಡು ಹುಡ್ಕೊಂಡು ಹೋಗ್ಬಿಡ್ತೀನಿ. ಹೋಗ್ತಾ ಇರುವಾಗಲೇ ಅಲ್ಲಿ ರೈಟ್ ಸೈಡ್ ಒಂದು ಯು ಎಸ್ ಝೆಡ್ ಕಾಣಿಸ್ತು ನೋಡಿದ್ರಾ, ಅದನ್ನ ಚೇಸ್ ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಸ್ಕ್ವಾಡ್ ಇದೆಯೋ ಒಬ್ಬನೇ ಇದನ್ನೋ ಗೊತ್ತಿಲ್ಲ, ಒಟ್ನಲ್ಲಿ ಕಿಲ್ಸ್ ಬೇಕಲ್ಲ, ಅದಕ್ಕೆ ಗಾಡಿ ಎತ್ಕೊಂಡು ಡೈರೆಕ್ಟಾಗಿ ಚೇಸ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಪಾಪ ಗುರು, ಅವ್ರ ಗಾಡಿ ಫ್ಯೂಯಲ್ ಖಾಲಿ ಆಯಿತು ಅನ್ಸುತ್ತೆ, ಓಪನಲ್ಲಿ ಓಡ್ತಾಯಿದ್ರು. ನಾನು ಅದೇ ಟೈಮಿಗೆ ಬಂದ, ಆದರೂ ನಾನು ಬಂದಿದ್ದು ಅವ್ನಿಗೆ ಗೊತ್ತಾಯ್ತು ಅನ್ಸುತ್ತೆ, ಅದಕ್ಕೆ ಮಲ್ಕೊಂಬಿಟ್ಟ. ಆದರೂ ಅವ್ನು ನಾಕ್ ಮಾಡಿದೆ, ಅವ್ನ ಟೀಮೇಟ್ ಕವರಲ್ಲಿದ್ದ, ಮರದ ಕವರಲ್ಲಿ, ಅವ್ನು ರಿವೈವ್ ಮಾಡ್ತಾನೆ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಪೋರ್ಟಲ್ ಹಾಕೊಂಡು ಆ ಕಡೆ ಹೋದೆ. ಸ್ವಲ್ಪ ಡ್ಯಾಮೇಜ್ ಆದ. ನನ್ನ ಹತ್ರ ಡ್ಯಾನ್ಸಿಂಗ್ ಗ್ರೆನೇಡ್ ಇತ್ತಲ್ಲ, ಆರಾಮಾಗಿ ಡ್ಯಾನ್ಸಿಂಗ್ ಗ್ರೆನೇಡ್ ಎರಡು ಹಾಕ್ಬಿಟ್ಟೆ, ಡ್ಯಾನ್ಸ್ ಮಾಡ್ಕೊಂಡು ನಿಂತಿದ್ನು ಅಣ್ಣ. ಆರಾಮಾಗಿ ಪಿ ನೈಂಟಿಲಿ ಹೊಡೆದ್ಬಿಟ್ಟೆ. ಟ್ವೆಂಟಿ ಒನ್ ಕಿಲ್ಸ್ ಏನೋ ಆಗೋಯ್ತಲ್ಲ, ಆದರೂ ಈ ಕಿಲ್ಸ್ ಸಾಕಾಗಿಲ್ಲ. ಕಿಲ್ಸ್ಗೆ ಆಸೆ ಪಟ್ಟೆ, ಇವಾಗ ಸಾಯ್ತೀನಿ ನೋಡಿ. ಯಾವ ಥರ ಸಾಯ್ತೀನಿ ಅಂದರೆ ಸೀರಿಯಸ್ಲಿ ಬಾಟ್ ಥರ ಹೊಡೆಸ್ಕೊಂಡು ಸತ್ತೋಗ್ಬಿಡ್ತೀನಿ. ನೋಡಿದ್ರಲ್ಲ ಗುರು, ನನಗೆ ಜಾಸ್ತಿ ಸೌಂಡ್ ಲೈಟಾಗಿ ಕೇಳಿಸ್ತಷ್ಟೇ, ಆದರೆ ಎಲ್ಲಿ ಹಾಕೊಂಡ್ರಂತ ಗೊತ್ತಿಲ್ಲ. ಅದಕ್ಕೆ ಇಳಿದು ನೋಡೋಣ ಅಂತ ಹೋಗ್ತೀನಿ, ಅಷ್ಟರಲ್ಲಿ ಅವ್ನು ನನ್ನ ಸ್ಪಾಟ್ ಮಾಡಿ ಆರಾಮಾಗಿ ಹೊಡೆದ್ಬಿಟ್ಟ. ಇದೇ ನಾನು ಮಾಡಿದ ತಪ್ಪು ಅನ್ಸುತ್ತೆ, ಓಪನಲ್ಲಿ ಹಾಕೊಂಡ್ಬಿಟ್ಟೆ, ಸ್ವಲ್ಪ ಕವರಲ್ಲಿ ಹಾಕೊಂಡಿದ್ರೆ ಬದುಕ್ತಾ ಇದ್ದೆ. ಪರವಾಗಿಲ್ಲ ಬಿಡಿ, ಕಿಲ್ಸ್ ಏನೋ ಆಗೋಯ್ತಲ್ಲ, ಬೇಜಾರೇನಿಲ್ಲ. ನೆಕ್ಸ್ಟ್ ಟೈಮ್ ಮತ್ತೆ ಚಿಕನ್ ಡಿನ್ನರಿಗೆ ಟ್ರೈ ಮಾಡುವ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸದ್ಯಕ್ಕೆ ಬೈ ಬಾಯ್, ಟೇಕ್ ಕೇರ್.